ಪ್ರಬಂನನ್ ದೇವಾಲಯ ಯೋಗ್ಯಕರ್ತ ನಗರದ ಬಳಿ ಮೌನವಾಗಿ ನಿಂತಿರುವ ಶಿವನ ನಗರ. ಕ್ರಿಸ್ತಶಕ 9ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ ಎಂದು ನಂಬಲಾಗಿದೆ. 1918ರಲ್ಲಿ ಸಂಪೂರ್ಣವಾಗಿ ಪುನರ್ನಿರ್ಮಿಸಲಾಗಿದೆ. ಭೂಕಂಪಗಳು, ಯುದ್ಧಗಳು, ಕಾಡ್ಗಿಚ್ಚು, ಯಾವುದೇ ರೀತಿಯ ಪ್ರಕೃತಿ ವಿಪತ್ತು ಬಂದರೂ ಕೂಡ ಈ ದೇವಾಲಯವು ಇನ್ನೂ ಕೂಡ ಗಟ್ಟಿಯಾಗಿ ನಿಂತಿದೆ. ಇಷ್ಟು ದೊಡ್ಡ ದೇವಸ್ಥಾನವನ್ನ ಆ ಕಾಲದಲ್ಲಿ ಹೇಗೆ ಕಟ್ಟಿದರು, ಯಾರು ಕಟ್ಟಿದರು ಎಂಬ ಪ್ರಶ್ನೆಗೆ ಉತ್ತರ ಈ ವಿಡಿಯೋದಲ್ಲಿ ಇದೆ. ಈ ದೇವಾಲಯವನ್ನ ಕಟ್ಟಿದವರು ಸಂಜಯ್ ವಂಶ ಎಂದು ನಂಬಲಾಗಿದೆ. ಹಿಂದೂ ಧರ್ಮದ ಪ್ರಭಾವದಲ್ಲಿ ಜಾವಾ ದ್ವೀಪದಲ್ಲಿ ನಿರ್ಮಿತವಾದ ಅತಿ ದೊಡ್ಡ ಶಿವ ದೇವಾಲಯ ಇದಾಗಿದೆ. ಮುಖ್ಯ ದೇವರು ಶಿವ ಮಹಾದೇವ, ಸಹ ದೇವತೆಗಳು ಬ್ರಹ್ಮ ಮತ್ತು ವಿಷ್ಣು. ಹಾಗಾಗಿ ಈ ದೇವಾಲಯವು ತ್ರಿಮೂರ್ತಿ ದೇವಸ್ಥಾನ ಎಂದು ನಂಬಲಾಗಿದೆ. ಮುಖ್ಯ ಶಿವಾಲಯ 47 ಮೀಟರ್ ಎತ್ತರವನ್ನ ಹೊಂದಿದೆ. ಒಟ್ಟು ದೇವಾಲಯಗಳು 240ಕ್ಕಿಂತಲೂ ಹೆಚ್ಚು. ಯಾವುದೇ ಸಿಮೆಂಟ್ ಇಲ್ಲ, ಕೇವಲ ಕಲ್ಲು ಕಲ್ಲಿನ ಜೋಡಣೆ ಮಾತ್ರ ಆಗಿರುತ್ತೆ. ಒಂದು ಕಲ್ಲು ತಪ್ಪಾಗಿ ಜೋಡಿಸಿದರೆ ಪೂರ್ತಿ ರಚನೆಯೇ ಕುಸಿಯುವಂತೆ ಇದೆ. ಇಲ್ಲಿ ಗೋಡೆಗಳು ಮಾತನಾಡುತ್ತವೆ. ಪ್ರಬನನ್ ಗೋಡೆಗಳ ಮೇಲೆ ರಾಮಾಯಣದ ಸಂಪೂರ್ಣ ಕಥೆಯನ್ನ ಕೆತ್ತಲಾಗಿದೆ. ರಾಮನ ವನವಾಸ, ಸೀತಾ ಅಪಹರಣ, ಹನುಮಂತನ ಲಂಕಾದಹನ, ರಾಮ ಮತ್ತು ರಾವಣ ಯುದ್ಧ. ರಾತ್ರಿ ಬೆಳಕಿನಲ್ಲಿ ನೋಡಿದರೆ ಆ ಶಿಲ್ಪಗಳು ಜೀವಂತವಾಗುವಂತೆ ಕಾಣುತ್ತವೆ. ಇಂದಿಗೂ ಇಲ್ಲಿ ರಾಮಾಯಣ ಬ್ಯಾಲೆಟ್ ಡ್ಯಾನ್ಸ್ ನಡೆಯುತ್ತೆ. ಹಾಗಾದ್ರೆ ಬನ್ನಿ, ಪ್ರಬಂನನ್ ದೇವಾಲಯದ ದಂತಕತೆ, ಇಲ್ಲಿನ ರೋಚಕ ರಹಸ್ಯಗಳು ಹಾಗೂ ಇಷ್ಟು ದೊಡ್ಡ ದೇವಾಲಯವನ್ನ ಯಾರು ಕಟ್ಟಿದರು, ಬನ್ನಿ ಎಲ್ಲವನ್ನ ಈ ವಿಡಿಯೋದ ಮುಖಾಂತರ ತಿಳಿಯೋಣ. ದೇವಾಲಯದ ಇತಿಹಾಸ. 850ರ ಸುಮಾರಿಗೆ ರಾಕೈ ಪಿಕಟನ್ ಈ ಸ್ಥಳದಲ್ಲಿ ಮೊದಲು ಒಂದು ದೇವಾಲಯವನ್ನ ನಿರ್ಮಿಸಿದನು ಮತ್ತು ಅದನ್ನು ರಾಜ ಲೋಕಪಾಲ ಮತ್ತು ಮತರಾಮ್ ಸಾಮ್ರಾಜ್ಯದ ಸಂಜಯ ರಾಜ ಬಲಿತುಂಗ್ ಮಹಾಸಾಂಬು ವ್ಯಾಪಕವಾಗಿ ವಿಸ್ತರಿಸಿದರು. ಶಿವ ದೇವಾಲಯದ ಕಾಮಾನುಗಳ ಮೇಲ್ಭಾಗದಲ್ಲಿರುವ ಅಂತಿಮ ಸ್ತಂಭಗಳಲ್ಲಿ ಒಂದರಲ್ಲಿ ಪಿಕಟನ್ ಎಂಬ ಹೆಸರನ್ನ ಹೊಂದಿರುವ ಸಣ್ಣ ಕೆಂಪು ಬಣ್ಣದ ಲಿಪಿ ಕಂಡುಬಂದಿದೆ. ಇದು ದೇವಾಲಯದ ನಿರ್ಮಾಣದ ಪ್ರಾರಂಭಕ್ಕೆ ರಾಜ ಪಿಕಟನ್ ಕಾರಣ ಎಂದು ದೃಢಪಡಿಸುತ್ತೆ. ಈ ದೇವಾಲಯದ ಸಂಕೀರ್ಣವು ರಾಜ ಲೋಕಪಾಲ ಹೊರಡಿಸಿದ ಕ್ರಿಸ್ತಶಕ 856ರ ಶಿವಗೃಹ ಶಾಸನಕ್ಕೆ ಸಂಬಂಧಿಸಿದೆ. ಇದು ಪ್ರಬನನ್ ದೇವಾಲಯವನ್ನ ಹೋಲುವ ಶಿವ ದೇವಾಲಯದ ಸಂಯುಕ್ತವನ್ನ ವಿವರಿಸುತ್ತೆ. ಈ ಶಾಸನದ ಪ್ರಕಾರ ಶಿವ ದೇವಾಲಯವನ್ನ ಕ್ರಿಸ್ತಶಕ 856ರ ನವೆಂಬರ್ 12ರಂದು ಉದ್ಘಾಟಿಸಲಾಯಿತು. ಈ ಶಾಸನದ ಪ್ರಕಾರ ಈ ದೇವಾಲಯವನ್ನ ಶಿವನನ್ನ ಗೌರವಿಸಲು ನಿರ್ಮಿಸಲಾಯಿತು ಮತ್ತು ಇದರ ಮೂಲ ಹೆಸರು ಶಿವಗೃಹ ಅಥವಾ ಶಿವಾಲಯ. ರಾರ ಜೋಗ್ಗ್ರಾಗ್ ಶಪಿತ ಪ್ರೇಮದ ಕತೆ. ಪ್ರಬನನ್ ದೇವಾಲಯದ ಸುತ್ತಲೂ ಹರಡಿರುವ ನೂರಾರು ದೇವಾಲಯಗಳು, ಅವು ಕೇವಲ ಕಲ್ಲಿನ ರಚನೆಗಳಲ್ಲ. ಅವುಗಳ ಹಿಂದೆ ಮರೆತಿದೆ ಒಂದು ಶಪಿತ ಪ್ರೇಮದ ಕತೆ. ಬಹಳ ವರ್ಷಗಳ ಹಿಂದೆ ಜಾವಾ ದ್ವೀಪದಲ್ಲಿ ಶಕ್ತಿಶಾಲಿ ರಾಜನೊಬ್ಬನು ಆಳುತ್ತಿದ್ದ.
ಅವನ ಹೆಸರು ರಾಜ ಬೋಕೋ. ಅವನಿಗೆ ಅತ್ಯಂತ ಸುಂದರವಾದ ಮಗಳು ಇದ್ದಳು. ಅವಳ ಹೆಸರು ರಾಜಕುಮಾರಿ ರಾರಾ ಜೋಗ್ ಗ್ರಾಗ್. ಆಕೆ ಸೌಂದರ್ಯದಲ್ಲಿ ಮಾತ್ರವಲ್ಲ, ಬುದ್ಧಿಯಲ್ಲಿ, ಧೈರ್ಯದಲ್ಲಿ ಎಲ್ಲರಿಗಿಂತ ವಿಭಿನ್ನಳಾಗಿದ್ದಳು. ಆದರೆ ಅದೇ ಸಮಯದಲ್ಲಿ ಮತ್ತೊಬ್ಬ ಭಯಾನಕ ಯೋಧನಿದ್ದ. ಮಂತ್ರಶಕ್ತಿಯಲ್ಲಿ ನಿಪುಣ, ಯುದ್ಧದಲ್ಲಿ ಅಜೇಯ. ಅವನ ಹೆಸರು ಬಡಾಂಗ್ ಬಡೋವೊಸೊ. ಅವನು ರಾಜ ಬೋಕೋ ಅವರ ರಾಜ್ಯದ ಮೇಲೆ ದಾಳಿ ಮಾಡಿ ಭೀಕರ ಯುದ್ಧದಲ್ಲಿ ರಾಜ ಬೋಕೋ ಅವರನ್ನ ಕೊಂದನು. ರಾಜ್ಯ ಪತನವಾಯಿತು, ಅರಮನೆ ಖಾಲಿಯಾಯಿತು. ರಾರಾ ಜೋಗ್ಗ್ರಾಗ್ ತಂದೆಯನ್ನ ಕಳೆದುಕೊಂಡಳು. ಆದರೆ ಅದ್ಭುತ ಸಂಗತಿ ಏನಂದ್ರೆ, ತಂದೆಯನ್ನ ಕೊಂದ ಆ ಯೋಧನೆ ರಾರಾ ಜೋಗ್ಗ್ರಾಗ್ಳನ್ನ ನೋಡಿ ಪ್ರೇಮದಲ್ಲಿ ಬೀಳುತ್ತಾನೆ. ಒಂದು ದಿನ ಬಡಾಂಗ್ ಬಡೋವೊಸೊ ಅವಳ ಮುಂದೆ ಬಂದು ಹೇಳಿದನು, ನಿನ್ನನ್ನು ಮದುವೆಯಾಗಬೇಕು, ನೀನು ನನ್ನ ರಾಣಿ. ಆ ಕ್ಷಣ ರಾರಾ ಜೋಗ್ ಗ್ರಾಗಳ ಕಣ್ಣುಗಳಲ್ಲಿ ಕಣ್ಣೀರು ಮಾತ್ರವಲ್ಲ, ಕೋಪ, ದ್ವೇಷ ಮತ್ತು ಪ್ರತೀಕಾರವೂ ಇತ್ತು. ಅವಳು ಉತ್ತರಿಸಿದಳು, ನನ್ನ ತಂದೆಯನ್ನ ಕೊಂದವನನ್ನ ನಾನು ಹೇಗೆ ಮದುವೆಯಾಗಲಿ? ಆದರೆ ಬಡಾಂಗ್ ಬಡೋವೊಸೊ ತನ್ನ ಶಕ್ತಿಯನ್ನ ಬಳಸಿಕೊಂಡು ಮದುವೆಗೆ ಒತ್ತಾಯಿಸಿದ. ಅಂತಿಮವಾಗಿ ಪರಿಹಾರವೊಂದನ್ನ ಕಂಡುಕೊಂಡಳು ರಾರಾ ಜೋಗ್ ಗ್ರಾಗ್. ಅವಳು ನಗುತ್ತಾ ಹೇಳಿದಳು, ನಾನು ಮದುವೆಗೆ ಒಪ್ಪುತ್ತೇನೆ, ಆದರೆ ಒಂದು ಷರತ್ತು ಇದೆ. ಬಡಾಂಗ್ ನಕ್ಕು ಕೇಳಿದ, ಏನು ಷರತ್ತು? ಆ ಕ್ಷಣದಲ್ಲಿ ಆಕೆಯ ಮಾತುಗಳು ಇಡೀ ಇತಿಹಾಸವನ್ನೇ ಬದಲಾಯಿಸಿತು. ನೀನು ಒಂದು ರಾತ್ರಿಯಲ್ಲಿ 1000 ದೇವಾಲಯಗಳನ್ನ ಕಟ್ಟಬೇಕು. ಬಡಾಂಗ್ ಬಡೋವೊಸೊ ಕ್ಷಣಕಾಲ ಯೋಚಿಸಿದ. ಆಮೇಲೆ ಭಯಾನಕ ನಗೆಯೊಂದಿಗೆ ಹೇಳಿದ, ಇಷ್ಟೇ ತಾನೆ? ಅವನು ಮಂತ್ರಗಳನ್ನ ಜಪಿಸಿ ಭೂತ, ಪ್ರೇತ, ದೈತ್ಯರನ್ನ ಕರೆಸಿದ. ರಾತ್ರಿ ಆಕಾಶ ಕಪ್ಪಾಯಿತು, ಭೂಮಿ ನಡುಗಿತು, ಕಲ್ಲುಗಳು ತಾನೇ ತಾನಾಗಿ ಜೋಡಿಸಲ್ಪಟ್ಟವು. ಒಂದರ ಹಿಂದೆ ಒಂದರಂತೆ ದೇವಾಲಯಗಳು ಎದ್ದು ನಿಂತವು. 100, 300, 700, 999. ರಾರಾ ಜೋಗ್ರಾಗ್ ಬೆಚ್ಚಿ ಬಿದ್ದಳು. ಇನ್ನೊಂದು ದೇವಾಲಯ ನಿರ್ಮಾಣವಾದರೆ ನನ್ನ ಷರತ್ತು ಪೂರ್ತಿಯಾಗುತ್ತದೆ. ಆ ಕ್ಷಣದಲ್ಲಿ ಅವಳು ಒಂದು ಭಯಾನಕ ತಂತ್ರ ಬಳಸಿದಳು. ಅವಳು ತನ್ನ ದಾಸಿಯರಿಗೆ ಹೇಳಿದಳು, ಬೆಂಕಿಯನ್ನ ಹಚ್ಚಿ, ಕೋಳಿಗಳ ಕೂಗು ಕೇಳಿಸುವಂತೆ ಮಾಡಿ. ಆಕಾಶ ಬೆಳಗಿತು. ಕೋಳಿಗಳು ಬೆಳಗಾಗಿದೆ ಎಂದು ಕೂಗಿದವು. ಭೂತಗಳು ಭಯಪಟ್ಟು ಹಿಂದಕ್ಕೆ ಓಡಿದವು. ಬಡಾಂಗ್ ಬಡೋಸು ನಿಂತು ನೋಡಿದನು. 999 ದೇವಾಲಯಗಳು ಮಾತ್ರ. ಅವನು ಸತ್ಯವನ್ನ ಅರಿತುಕೊಂಡಾಗ ಅವನ ಕಣ್ಣುಗಳು ಕೆಂಡವಾದವು. ನನ್ನನ್ನು ಮೋಸ ಮಾಡಿದೆ. ಅವನು ಶಾಪ ಹಾಕಿದನು, ನೀನೇ 1000ನೇ ದೇವಾಲಯವಾಗು. ಆ ಕ್ಷಣ ರಾರಾ ಜೋಗ್ರಾಗ್ ಕಲ್ಲಾಗಿ ಮಾರ್ಪಟ್ಟಳು. ಇಂದಿಗೂ ಪ್ರಬನನ್ ಮುಖ್ಯ ಶಿವ ದೇವಾಲಯದ ಉತ್ತರ ಕೋಶದಲ್ಲಿ ಇರುವ ದುರ್ಗಾದೇವಿಯ ಮೂರ್ತಿಯೇ ರಾರಾ ಜೋಗ್ರಾಗ್ ಎಂದು ನಂಬಲಾಗುತ್ತೆ.
ಹತ್ತಿರದಲ್ಲಿರುವ ಸೇವು ದೇವಾಲಯದ ಸಂಕೀರ್ಣದ ಅದೇ 999 ದೇವಾಲಯಗಳ ಅವಶೇಷಗಳು ಎಂದು ಸ್ಥಳೀಯರ ನಂಬಿಕೆ. ಮತ್ತು ರಾತು ಬೋಕೋ ಅರಮನೆ ಆ ಶಪಿತ ಪ್ರೇಮದ ಮೌನ ಸಾಕ್ಷಿ. ಇಂದಿಗೂ ಜನರು ಹೇಳುತ್ತಾರೆ, ರಾತ್ರಿ ವೇಳೆ ಪ್ರಬನ್ನನ್ನಲ್ಲಿ ಒಬ್ಬ ಯುವತಿ ಅಳುವ ಶಬ್ದ ಕೇಳಿಸುತ್ತದೆ ಎಂದು. ಅದು ರಾರಾ ಜೋಗ್ರಾಗ್ನ ಆತ್ಮವೇ ಇನ್ನೂ ಮುಕ್ತಿ ಹುಡುಕುತ್ತಾ ಅಲೆದಾಡುತ್ತಿದೆ ಎಂದು. ಪ್ರಬನನ್ ದೇವಾಲಯದ ರಹಸ್ಯಗಳು. ಪ್ರಬನನ್ ಇದು ಕೇವಲ ಇತಿಹಾಸದ ಸ್ಮಾರಕವಲ್ಲ, ಇದು ರಹಸ್ಯಗಳಿಂದ ಉಸಿರಾಡುವ ದೇವಾಲಯ. 1. ರಾರಾ ಜೋಗ್ರಾಗ್, ಕಲ್ಲಾದ ರಾಜಕುಮಾರಿ. ಪ್ರಬನನ್ ಮುಖ್ಯ ಶಿವಾಲಯದ ಉತ್ತರ ಕೋಶದಲ್ಲಿ ಇರುವ ದುರ್ಗಾದೇವಿಯ ಮೂರ್ತಿ. ಸ್ಥಳೀಯ ನಂಬಿಕೆಯ ಪ್ರಕಾರ ಅದು ದೇವಿಯ ಮೂರ್ತಿ ಅಲ್ಲ, ಅದು ರಾರಾ ಜೋಗ್ರಾಗ್ ನ ಮೂರ್ತಿ. ಅವಳ ಮುಖಭಾವ ಕಲ್ಲಿನಲ್ಲೂ ನೋವು ಕಾಣಿಸುತ್ತದೆ ಎನ್ನುವುದು ಭಕ್ತರ ನಂಬಿಕೆ. 2. 999 ದೇವಾಲಯಗಳ ರಹಸ್ಯ. ದಂತಕಥೆಯ ಪ್ರಕಾರ ಒಂದು ರಾತ್ರಿಯಲ್ಲಿ 999 ದೇವಾಲಯಗಳು ನಿರ್ಮಾಣವಾಗಿದ್ದವು. ಹತ್ತಿರದಲ್ಲಿರುವ ಸೇವು ದೇವಾಲಯದ ಸಂಕೀರ್ಣ. ಸೇವು ಅಂದ್ರೆ ಜವನಿಸ್ ಭಾಷೆಯಲ್ಲಿ 1000 ಅಂತ ಅರ್ಥ. ಆದರೆ ಅಲ್ಲಿ 1000 ದೇವಾಲಯಗಳು ಇಲ್ಲ. 3. ರಾತ್ರಿ ಕಾಣಿಸುವ ನೆರಳುಗಳು. ಸ್ಥಳೀಯ ರಕ್ಷಕರು ಹೇಳುವ ಕತೆ ಇದಾಗಿದೆ. ಅಮಾವಾಸ್ಯೆ ರಾತ್ರಿ ಪ್ರಬನನ್ನಲ್ಲಿ ಅಸಾಮಾನ್ಯ ನೆರಳುಗಳು ಚಲಿಸುವಂತೆ ಕಾಣುತ್ತವೆ. ಕೆಲವರು ಹೇಳ್ತಾರೆ, ಮಹಿಳೆಯ ಅಳುವ ಶಬ್ದ, ಕಲ್ಲುಗಳ ನಡುವೆ ನಡೆಯುವ ಹೆಜ್ಜೆಗಳ ಧ್ವನಿ, ಮಂತ್ರ ಜಪದಂತೆ ಕೇಳಿಸುವ ಗಾಳಿಯ ಶಬ್ದ. ಇದನ್ನ ರಾರಾ ಜೋಗ್ರಾಗ್ನ ಆತ್ಮ ಇನ್ನು ಮುಕ್ತಿಯಾಗದೆ ಅಲೆದಾಡುತ್ತಿದೆ ಎನ್ನುವವರು ಕೂಡ ಇದ್ದಾರೆ. 4. ಭೂಕಂಪಗಳಿಗೂ ನಿಲ್ಲುವ ದೇವಾಲಯ. ಪ್ರಬನನ್ ದೇವಾಲಯ ಭೂಕಂಪ ಪ್ರದೇಶದಲ್ಲಿದೆ. 2006ರ ಭೂಕಂಪದಲ್ಲೂ ಮುಖ್ಯ ಶಿವಾಲಯ ಸಂಪೂರ್ಣ ಕುಸಿಯಲಿಲ್ಲ. ಇದರ ರಹಸ್ಯ ಏನು? ಕಲ್ಲು ಕಲ್ಲಿನ ಇಂಟರ್ಲಾಕಿಂಗ್ ಸಿಸ್ಟಮ್, ಭೂಕಂಪ ಶಕ್ತಿಯನ್ನ ಹಂಚುವ ವಿನ್ಯಾಸ, ವಾಸ್ತುಶಾಸ್ತ್ರದ ಸೂಕ್ಷ್ಮ ಜ್ಞಾನ, ಆಧುನಿಕ ತಂತ್ರಜ್ಞಾನಕ್ಕೂ ಸವಾಲಾಗುವಷ್ಟು ಬುದ್ಧಿವಂತ ವಿನ್ಯಾಸ. 5. ರಾಮಾಯಣ ಶಿಲ್ಪಗಳು ಜೀವಂತವಾಗುತ್ತದೆಯೇ? ರಾತ್ರಿ ಬೆಳಕಿನಲ್ಲಿ ಪ್ರಬನನ್ ಗೋಡೆಗಳ ಮೇಲೆ ಇರುವ ರಾಮಾಯಣ ಶಿಲ್ಪಗಳು ನೋಡಿದರೆ ಕೆಲವರು ಹೇಳುತ್ತಾರೆ, ಶಿಲ್ಪಗಳ ಮುಖಭಾವ ಬದಲಾಗುತ್ತದೆ, ಕಣ್ಣುಗಳು ಹಿಂಬಾಲಿಸುವಂತೆ ಕಾಣುತ್ತವೆ. ವಿಜ್ಞಾನ ಇದನ್ನ ಬೆಳಕು ನೆರಳಿನ ಪರಿಣಾಮ ಎನ್ನುತ್ತದೆ. ಆದ್ರೆ ಭಕ್ತರಿಗೆ ಇದು ದೈವಿಕ ಚೈತನ್ಯದ ಸೂಚನೆ. ಪ್ರಬನನ್ ಒಂದು ದೇವಾಲಯ ಮಾತ್ರವಲ್ಲ, ಒಂದು ಎಚ್ಚರಿಕೆ. ಪ್ರೇಮ, ಅಹಂಕಾರ, ಶಕ್ತಿ ಎಲ್ಲವೂ ಕಲ್ಲಿನಲ್ಲಿ ಉಳಿದಿವೆ ಇಲ್ಲಿ. ಇತಿಹಾಸವನ್ನ ನೋಡಲು ಅಲ್ಲ, ಅನುಭವಿಸಲು ಹೋಗಬೇಕು. ಇದುವೇ ಪ್ರಬನನ್. ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.